ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅಂಗದನೊಡನೆ ವಾನರರೆಲ್ಲರೂ ಪ್ರಾಯೋಪವೇಶಕ್ಕೆ ಕುಳಿತುದು ಎಂಬ 55ನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾ ಹನುಮತೋ ವಾಕ್ಯಂ ಪ್ರಶ್ರಿತಂ ಧರ್ಮ ಸಂಹಿತಂ ಸ್ವಾಮಿ ಸತ್ಕಾರ ಸಂಯುಕ್ತಮಂಗದೋ ವಾಕ್ಯಮಬ್ರವೀತ್. ಹನುಮಂತನು ಹೇಳಿದ ಈ ಮಾತುಗಳು ನಂಬಿಕೆಗೆ ಯೋಗ್ಯವಾಗಿದ್ದವು, ಧರ್ಮದಿಂದ ಕೂಡಿದ್ದವು, ಸ್ವಾಮಿಯ ವಿಷಯದಲ್ಲಿ ಗೌರವ ಭಾವನೆಯುಳ್ಳವುಗಳಾಗಿದ್ದವು. ಇಂತಹ ಮಾತುಗಳನ್ನು ಕೇಳಿಯೂ ಅಂಗದನು ಹೇಳಿದನು, ಸ್ಥೈರ್ಯಂ ಸತ್ವಂ ಮನಃಶೌಚ ಮಾನೃಶಂಸ್ಯ ಮಥಾರ್ಜವಂ ವಿಕ್ರಮಶ್ಚೈವ ಧೈರ್ಯಂಚ ಸುಗ್ರೀವೇ ನೋಪಪದ್ಯತೆ. ವಾಯುಪುತ್ರನೇ, ಸ್ಥೈರ್ಯವಾಗಲಿ, ಆತ್ಮಶುದ್ಧಿಯಾಗಲಿ, ಮನಃಶುದ್ಧಿಯಾಗಲಿ, ದಯೆ ರುಜುತ್ವವಾಗಲಿ, ಪರಾಕ್ರಮ ಧೈರ್ಯಗಳಾಗಲಿ ಸುಗ್ರೀವನಲ್ಲಿಲ್ಲ. ಭ್ರಾತುರ್ಜ್ಯೇಷ್ಠಸ್ಯ ಯೋ ಭಾರ್ಯಾಂ ಜೀವತೋ ಮಹಿಷೀಂ ಪ್ರಿಯಾಂ ಧರ್ಮೇಣ ಮಾತರಂಯಸ್ತು ಸ್ವೀಕರೋತಿ ಜುಗುಪ್ಸಿತಃ. ಬದುಕಿರುವ ಅಣ್ಣನ ಪಟ್ಟಮಹಿಷಿಯನ್ನು, ಪತಿ ಪ್ರಿಯಳನ್ನು, ಧರ್ಮದಲ್ಲಿ ತಾಯಿಗೆ ಸಮಾನಳಾದವಳನ್ನು ಅತ್ಯಂತ ನೀಚ ಪುರುಷನಾದ ಸುಗ್ರೀವನು ಪರಿಗ್ರಹಿಸಿರುವನು ಅಲ್ಲವೇ? ಅಲ್ಲದೆ ಅಂದರೆ ಇಲ್ಲಿ ವಾಲಿಯ ಪತ್ನಿಯಾದ ತಾರೆಯು ಈಗ ಸುಗ್ರೀವನ ಪತ್ನಿಯಾಗಿರುವಳಲ್ಲವೇ? ಕಥಂ ಸ ಧರ್ಮಂ ಜಾನೀತೆ ಯೇನ ಭ್ರಾತ್ರ ಮಹಾತ್ಮನ ಯುದ್ಧಾಯಾಭಿನಿಯುಕ್ತೇನ ಬಿಲಸ್ಯ ವಿಪಿಹಿತಮ್ಮ ಮುಖಂ. ಮಹಾತ್ಮನಾದ ಅಣ್ಣನು ರಾಕ್ಷಸನನ್ನು ಅನುಸರಿಸಿ ಬಿಲದೊಳಕ್ಕೆ ಹೋಗಿ ಅವನೊಡನೆ ಯುದ್ಧದಲ್ಲಿ ತೊಡಗಿದ್ದಾಗ ಬಿಲದ ಬಾಗಿಲನ್ನು ಬಂಡೆಯಿಂದ ಮುಚ್ಚಿ ಬಂದಿರುವನು. ಇಂತಹವನು ಹೇಗೆ ತಾನೇ ಧರ್ಮವನ್ನು ತಿಳಿದವನಾಗುತ್ತಾನೆ? ಇಂತಹವನನ್ನು ಧರ್ಮಾತ್ಮನೆಂದು ಯಾರಾದರೂ ಹೇಳುವರೇ? ಸತ್ಯಾತ್ ಪಾಣಿಗೃಹೀತಶ್ಚ ಕೃತಕರ್ಮ ಮಹಾಯಶಾಹ ವಿಸ್ಮೃತೋ ರಾಘವೋ ಯೇನ ಸಕಸ್ಯತು ಕೃತಂ ಸ್ಮರೇತ್. ಸತ್ಯ ಶಪಥ ಪೂರ್ವಕವಾಗಿ ಸ್ನೇಹ ಹಸ್ತವನ್ನು ಪರಿಗ್ರಹಿಸಿ ವಾಲಿಯನ್ನು ಸಂಹರಿಸಿ ರಾಜ್ಯವನ್ನು ವಹಿಸಿಕೊಡುವುದರ ಮೂಲಕವಾಗಿ ಮಹೋಪಕಾರ ಮಾಡಿದ ಶ್ರೀರಾಮನನ್ನೇ ಮರೆತ ಆ ಸುಗ್ರೀವನು ಮತ್ತಾರ ಉಪಕಾರವನ್ನು ತಾನೇ ಸ್ಮರಿಸುವನು. ಲಕ್ಷ್ಮಣಸ್ಯ ಭಯಾದ್ಯೇನ ನಾಧರ್ಮ ಭಯಭೀರುಣ ಆದಿಷ್ಟ ಮಾರ್ಗಿತುಂ ಸೀತಾಂ ಧರ್ಮಸ್ತಸ್ಮಿನ್ ಯಥಂ ಯಥಂ ಭವೇತ್. ಸೀತೆಯನ್ನು ಹುಡುಕದಿದ್ದರೆ ಅಧರ್ಮವು ಪ್ರಾಪ್ತವಾಗುವುದೆಂಬ ಭಯವು ಅವನಿಗಿಲ್ಲ. ಲಕ್ಷ್ಮಣನ ಭಯದ ಕಾರಣದಿಂದಲೇ ಅವನು ಸೀತೆಯನ್ನು ಹುಡುಕಲು ನಮ್ಮೆಲ್ಲರಿಗೂ ಆಜ್ಞಾಪಿಸಿರುವನು. ಅಂತಹವನಲ್ಲಿ ಧರ್ಮವೆಂಬುದು ಹೇಗೆ ತಾನೇ ಇದ್ದೀತು?
ತಸ್ಮಿನ್ ಪಾಪೇ ಕೃತಘ್ನೇತು ಸ್ಮೃತಿಹೀನೆ ಚಲಾತ್ಮನಿ ಆರ್ಯಃ ಕೋ ವಿಶ್ವಸೇಜ್ಜಾತು ತತ್ಕುಲೀನೋ ಜಿಜೀವಿಷುಹು. ಅಂತಹ ಪಾಪಿಷ್ಠನಲ್ಲಿ, ಕೃತಜ್ಞನಲ್ಲಿ, ಉಪಕಾರ ಸ್ಮರಣೆ ಇಲ್ಲದವನಲ್ಲಿ, ಚಂಚಲ ಮನಸ್ಕನಲ್ಲಿ, ಆರ್ಯ ಧರ್ಮವಿರುವ ಸತ್ಕುಲ ಪ್ರಸೂತನಾದ ಬದುಕಲಿಚ್ಛೆಯುಳ್ಳ ಯಾವನು ತಾನೇ ವಿಶ್ವಾಸವನ್ನಿಡುತ್ತಾನೆ? ಈಗ ಅವನಿಗೆ ಮಕ್ಕಳಿಲ್ಲದಿದ್ದರೂ ಮುಂದೆ ಅವನಿಗೆ ಮಕ್ಕಳಾಗಬಹುದು. ತನಗೆ ಹುಟ್ಟುವ ಮಗನು ಸುಗುಣಿಯಾಗಲಿ ಗುಣಹೀನನಾಗಲಿ ಅವನನ್ನೇ ಸುಗ್ರೀವನು ರಾಜ್ಯ ಸಿಂಹಾಸನದಲ್ಲಿ ಕುಳ್ಳಿರಿಸುತ್ತಾನೆ. ಶತ್ರು ಕುಲದಲ್ಲಿ ಹುಟ್ಟಿರುವ ನನ್ನನ್ನು ಅವನು ಹೇಗೆ ತಾನೇ ಬದುಕಲು ಬಿಡುತ್ತಾನೆ? ಭಿನ್ನ ಮಂತ್ರೋಪರಾಧಶ್ಚ ಹೀನಶಕ್ತಿ ಕಥಂ ಹ್ಯಹಂ ಕಿಷ್ಕಿಂಧಾಂ ಪ್ರಾಪ್ಯ ಜೀವೇ ಯಮನಾಥ ಇವ ದುರ್ಬಲಃ. ಸುಗ್ರೀವನಿಂದ ಪ್ರತ್ಯೇಕವಾಗಿರಬೇಕೆಂಬ ನನ್ನ ವಿಚಾರವು ಬಹಿರಂಗವಾದಂತಾಯಿತು. ಮೇಲಾಗಿ ಅವನ ಆಜ್ಞೆಯಂತೆ ನಡೆದುಕೊಳ್ಳದೇ ಇರುವುದರಿಂದ ಈಗ ನಾನು ಅವನ ದೃಷ್ಟಿಯಲ್ಲಿ ಅಪರಾಧಿಯೂ ಆಗಿದ್ದೇನೆ. ನಮ್ಮಲ್ಲಿಯೇ ಒಡಕುಂಟಾಗಿರುವುದರಿಂದ ನನ್ನ ಶಕ್ತಿಯು ಕುಗ್ಗಿ ಹೋಗಿದೆ. ಈಗ ನಾನು ಅನಾಥನೂ ಆಗಿ ಬಲಹೀನನಾದ ಮನುಷ್ಯನಂತಾಗಿದ್ದೇನೆ. ಇಂತಹ ಸಂದರ್ಭದಲ್ಲಿ ನಾನು ಕಿಷ್ಕಿಂಧೆಗೆ ಹೋದರೆ ಹೇಗೆ ತಾನೇ ಬದುಕಿರಲು ಸಾಧ್ಯವಾದೀತು? ಶಠನಾದ, ಕ್ರೂರಿಯಾದ, ದಯಾಹೀನನಾದ ಸುಗ್ರೀವನು ರಾಜ್ಯದ ನಿಮಿತ್ತವಾಗಿ ನನ್ನನ್ನು ಗುಟ್ಟಾಗಿಯೇ ಶಿಕ್ಷಿಸಬಹುದು ಅಥವಾ ನಿರಂತರವಾಗಿ ಬಂಧನದಲ್ಲಿಯೂ ಇಡಬಹುದು. ಹೀಗೆ ನಾನು ಸುಗ್ರೀವನ ಬಂಧಿಯಾಗಿ ಕಷ್ಟಪಡುವುದಕ್ಕಿಂತಲೂ ಪ್ರಾಯೋಪವೇಶವೇ ನನಗೆ ಶ್ರೇಯಸ್ಕರವು. ವಾನರರೆಲ್ಲರೂ ನನಗೆ ಪ್ರಾಯೋಪವೇಶ ಮಾಡಲು ಅನುಮತಿಯನ್ನಿತ್ತು ತಮ್ಮ ತಮ್ಮ ಮನೆಗಳಿಗೆ ಹೋಗಲಿ. ಅಹಂ ವಃ ಪ್ರತಿಜಾನಾಮಿ ನಾಗಮಿಷ್ಯಾಮ್ಯಹಂ ಪುರೀಂ ಇಹೈವ ಪ್ರಾಯಮಾಸಿಷ್ಟೇ ಇಹೈವ ಪ್ರಾಯಮಾಸಿಷ್ಟೇ ಶ್ರೇಯೋ ಮರಣಮೇವ ಮೇ. ನಾನು ನಿಮ್ಮ ಮುಂದೆ ಪ್ರತಿಜ್ಞೆ ಮಾಡಿ ಹೇಳುತ್ತೇನೆ, ನಾನು ಕಿಷ್ಕಿಂಧ ಪಟ್ಟಣಕ್ಕೆ ಖಂಡಿತವಾಗಿಯೂ ಬರುವುದಿಲ್ಲ, ಇಲ್ಲಿಯೇ ಪ್ರಾಯೋಪವೇಶ ಮಾಡುತ್ತೇನೆ. ಈ ರೀತಿಯ ಮರಣವೇ ನನಗೆ ಶ್ರೇಯಸ್ಕರವು. ನೀವು ಕಿಷ್ಕಿಂಧೆಗೆ ಹೋದ ನಂತರ ಬಲಶಾಲಿಗಳಾದ ರಾಮಲಕ್ಷ್ಮಣರ ಕುಶಲವನ್ನು ಅಭಿವಾದನ ಪೂರ್ವಕವಾಗಿ ವಿಚಾರಿಸಿರಿ. ಹಾಗೆಯೇ ನನ್ನ ಚಿಕ್ಕ ತಂದೆಯಾದ ವಾನರೇಶ್ವರನಾದ ಸುಗ್ರೀವನ ಕುಶಲವನ್ನು ಅಭಿವಾದನ ಪೂರ್ವಕವಾಗಿ ವಿಚಾರಿಸಿರಿ. ಅನಂತರ ನನ್ನ ಚಿಕ್ಕ ತಾಯಿಯಾದ ರುಮಾದೇವಿಯ ಆರೋಗ್ಯವನ್ನು ಕುಶಲವನ್ನು ವಿಚಾರಿಸಿರಿ. ನನ್ನ ತಾಯಿಯಾದ ತಾರೆಯನ್ನು ಸಂತೈಸಿರಿ. ತಪಸ್ವಿನಿಯಾದ ದಯಾವತಿಯಾದ ಆ ನನ್ನ ತಾಯಿಯು ಸ್ವಭಾವತಃ ಪುತ್ರಪ್ರಿಯಳು. ನಾನಿಲ್ಲಿ ಪ್ರಾಯೋಪವೇಶದ ಮೂಲಕವಾಗಿ ಪ್ರಾಣ ತೊರೆದೆನೆಂಬುದನ್ನು ಕೇಳಿದೊಡನೆಯೇ ಅವಳು ಪ್ರಾಣ ತೊರೆಯುತ್ತಾಳೆ.
ಶೋಕಾಭಿಭೂತನಾಗಿದ್ದ ಅಂಗದನು ಹೀಗೆ ಹೇಳಿ ಸುತ್ತಲೂ ಇದ್ದ ಜಾಂಬವಂತನೇ ಮೊದಲಾದ ವೃದ್ಧರಿಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಕಣ್ಣೀರಿಡುತ್ತಾ ಭೂಮಿಯಲ್ಲಿ ಹಾಸಿದ್ದ ದರ್ಬೆಯ ಮೇಲೆ ಮಲಗಿದನು. ಹೀಗೆ ಅಂಗದನು ಪ್ರಾಯೋಪವೇಶ ವ್ರತವನ್ನು ಪ್ರಾರಂಭಿಸಿದೊಡನೆಯೇ ವಾನರರೆಲ್ಲರೂ ಬಹಳ ದುಃಖಿತರಾಗಿ ಗೋಳಾಡುತ್ತಾ ಕಣ್ಣುಗಳಿಂದ ಬಿಸಿ ಬಿಸಿಯಾದ ಕಂಬನಿಯನ್ನು ಸುರಿಸಿದರು. ಅಂಗದನ ಮಾತಿನಿಂದ ಪ್ರಭಾವಿತರಾದ ಅವರೆಲ್ಲರೂ ಸುಗ್ರೀವನನ್ನೇ ನಿಂದಿಸತೊಡಗಿದರು. ವಾಲಿಯನ್ನು ಪ್ರಶಂಸಿಸಿದರು. ಅಂಗದನನ್ನು ಸುತ್ತುವರಿದು ಕುಳಿತಿದ್ದ ಎಲ್ಲರೂ ತಾವು ಪ್ರಾಯೋಪವೇಶ ಮಾಡಲು ನಿಶ್ಚಯಿಸಿದರು. ವಾಲಿಯ ಮಗನಾದ ಅಂಗದನು ಹೇಳಿದ ಮಾತುಗಳನ್ನು ಪುನಃ ಪುನಃ ವಿಚಾರ ಮಾಡಿ ಪ್ರಾಯೋಪವೇಶದ ಮೂಲಕವಾಗಿ ಮರಣವನ್ನಪ್ಪುವುದೇ ತಮಗೂ ಶ್ರೇಯಸ್ಕರವೆಂದು ನಿಶ್ಚಯಿಸಿದರು. ಒಡನೆಯೇ ಅವರು ಶುದ್ಧಾಚಮನವನ್ನು ಮಾಡಿ ಪೂರ್ವಾಭಿಮುಖವಾಗಿ ಕುಳಿತರು. ದಕ್ಷಿಣ ಸಮುದ್ರದ ತೀರವನ್ನು ಆಶ್ರಯಿಸಿ ಕುಳಿತಿದ್ದ ಆ ವಾನರ ಶ್ರೇಷ್ಠರು ಪ್ರಾಯೋಪವೇಶದ ಮೂಲಕವಾಗಿ ಅಸು ನೀಗಲಿಚ್ಛಿಸಿ ಅಂಗದನಂತೆಯೇ ದಕ್ಷಿಣಾಗ್ರವಾಗಿ ಹಾಸಿದ್ದ ದರ್ಭೆಗಳ ಮೇಲೆ ಮಲಗಿದರು. ಹೀಗೆ ಮಾಡುವುದೇ ಯುಕ್ತವೆಂದು ಅವರೆಲ್ಲರ ಭಾವನೆಯೂ ಆಗಿದ್ದಿತು. ಶ್ರೀರಾಮನ ವನವಾಸ, ದಶರಥನ ಅವಸಾನ, ಜನಸ್ಥಾನದಲ್ಲಿ ಖರನೆ ಮುಂತಾದ ರಾಕ್ಷಸರ ವಧೆ, ರಾವಣನಿಂದ ಜಟಾಯುವಿನ ಸಂಹಾರ, ವೈದೇಹಿಯ ಹರಣ, ಯುದ್ಧದಲ್ಲಿ ವಾಲಿಯ ವಧೆ, ರಾಮನ ಕೋಪ ಇವೇ ಮುಂತಾದ ಹಿಂದಿನ ವಿಚಾರಗಳನ್ನು ಪರಸ್ಪರವಾಗಿ ಮಾತನಾಡಿಕೊಳ್ಳುತ್ತಿದ್ದ ಕಪಿಗಳ ಮನಸ್ಸಿನಲ್ಲಿ ಮತ್ತೊಂದು ಭಯವೂ ಸನ್ನಿಹಿತವಾಯಿತು. ಪ್ರಾಯೋಪವೇಶ ವ್ರತದಲ್ಲಿ ತೊಡಗಿದ್ದ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿರುವ ಕೋಡುಗಲ್ಲುಗಳಂತೆ ಕಾಣುತ್ತಿದ್ದ ಬಹುಸಂಖ್ಯಾತರಾದ ಕಪೀಶ್ವರರ ಮಾತುಗಳ ಶಬ್ದವು ಪರ್ವತದ ಗುಹೆಗಳಲ್ಲಿ ಪ್ರತಿಧ್ವನಿಸುತ್ತಿದ್ದಿತು. ಅದರಿಂದಾಗಿ ಗುಹೆಗಳಿಂದ ಯುಕ್ತವಾಗಿದ್ದ ಪರ್ವತವು ಗರ್ಜನೆ ಮಾಡುವ ಮೇಘಗಳಿಂದ ಯುಕ್ತವಾದ ಆಕಾಶದಂತೆಯೇ ಕಾಣುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ 55ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.